ಈಗ ನೋಡ್ರಿ ಫ್ರೆಂಡ್ಸ್, ಅಕ್ಕಮ್ಮನ ಆಟದ ಪಾರ್ಟ್ ಟೂ ರೀ ಇದು. ಪಾರ್ಟ್ ಒನ್ ನೋಡಿರಿ, ಈಗ ಪಾರ್ಟ್ ಟೂ ಹಾಕ್ಲಿಕತ್ತೀನಿ ರೀ ಫ್ರೆಂಡ್ಸ್. ನೋಡಿ ಸಪೋರ್ಟ್ ಮಾಡ್ರಿ. ಅಕ್ಕಮ್ಮನ ಆಟ ಹೆಂಗದ ಇದು ಕಂಪ್ಲೀಟ್ ಆಗಿ ಅಂತ ನೋಡ್ಬೇಕಂತ ಅಂದ್ಕೊಂಡ್ರೆ ಯಾವುದೇ ಪಾರ್ಟ್ ಪಾರ್ಟ್ನು ಮಿಸ್ ಮಾಡ್ಲಾರ್ದು ನೋಡ್ರಿ, ನಿಮ್ಗೆ ಅರ್ಥ ಆಗ್ತದ್ರಿ ಪೂರ್ತಿ ವಿಡಿಯೋಸ್ ನೋಡ್ರಿ ಅಂತಂದ್ರೆ. ಕಂಪ್ಲೀಟಾಗಿ ವಿಡಿಯೋಸ್ನ ನೋಡ್ರಿ. ವಿಡಿಯೋ ಸ್ಕಿಪ್ ಮಾಡಿ ಮಾಡಿ ನೋಡಿದ್ರಿ ಅಂತಂದ್ರೆ ಪೂರ್ತಿ ಅರ್ಥ ಆಗಂಗಿಲ್ಲ ರೀ ನಿಮ್ಗೆ. ವಿಡಿಯೋಸ್ ಮಾತ್ರ ಸ್ಕಿಪ್ ಮಾಡ್ಲಾರ್ದ ನೋಡಿ ಸಪೋರ್ಟ್ ಮಾಡ್ರಿ. ಅಕ್ಕಮ್ಮನ ಆಟ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಬಂದನಂತ ಅದ್ರ ಮೇಲೆ ನಿನ್ನ ಗೊತ್ತಾಗ್ತಂತ ಹೇಳ್ತಾನ ಬೀರಲಿಂಗೇಶ್ವರ ತಾಯಿಗೆ ಹೇಳ್ತಾನ.
ಹೌದ್ರಿ, ಹೌದು ಹೌದು ಹೌದ್ರಿ.
ಅವಾಗ ಸೂರಮ್ಮ ದೇವಿಗೆ ಮೂರು ಮಾತು ಹೇಳ್ತಾನ.
ಏನಂತ್ರಿ?
ದಂಡಿ ಕಟ್ಟಿದ ಒಳಗ ಗಳಿಗೆ ಒಳಗ ಗೊಂಬಿಗೆ ತಲೆ ಡೋಗಿ ಬಿಸ್ತದ ತಾಯಿ ಅಂತದ ಮಾಡ ನಿಮ್ಮಣ್ಣ.
ಹೌದ್ರಿ.
ದಂಡಿಗೆ ಆ ಗೊಂಬಿಗೆ ಕುರುಸ ಕೊಡಿಸಿದ ಗಳಿಗೆ ಒಳಗ ಗೊಂಬಿ ಬೆನ್ನು ಬಿಸ್ತದ.
ಹೌದ್ರಿ.
ಆ ರೀತಿ ಮಂತ್ರ ಆಚನ.
ಹೌದ್
ಒಂದು ವೇಳೆ ತಾಯಿ ನನ್ನ ಮಾತು ಮೀರಿನಿ ಅನ್ನನೇ ಉಂಡಿ ಅಂದ್ರ ನಾನು ಒಂಟಿ ಒಳಗೆ ಭಸ್ಮ ಆಗಿ ಹೋಗಿರ್ತೀನಿ, ನಿನ್ನ ಪಿಂಡನ ಬೀಳ್ತಂತ ಹೇಳ್ತಾನ ಬೀರಲಿಂಗೇಶ್ವರ.
ಸತ್ಯ ಅದ್ರಿ. ಕರೆಕ್ಟ್ ಅದ್ರಿ.
ಅಷ್ಟರೊಳಗೆ ನಾರಾಯಣ ಮನಿ ಸಲಕ್ ಬಂದಿರ್ತದ, ಸೂರಮಿಗೆ ಎಚ್ಚರ ಆಗಿಬಿಡ್ತದ.
ಹ್ಞೂ ರೀ.
ಪಕ್ಕನೆ ಗಾಬರಿ ಎದ್ದು ಕುಂತು ನೋಡ್ತಾಳೆ, ದಿಕ್ಕ ಸುಧರ ಸಲಗಿದ ಎಂತ ಕನಸು ಬಿತ್ತಲ್ಲ ಅಂತೇಳಿ.
ಹೌದು ಹೌದು.
ದಿಕ್ಕ ಸುಧರ ಹಸರಾರ್ದಂಗಾಗಿ ನೋಡ್ಕೊ ನೋಡ್ರದಾಗ ಅಣ್ಣ ಬಂದೇ ಇರ್ತಾನ ಅಂಗಳಕ್ಕ.
ಹೌದ್ರಿ.
ಅಣ್ಣಗ ನೋಡ್ತಾಳ, ಮನೆಯಾಗ ಹೋಗ್ತಾಳ. ಮನೆಯಾಗ ಹೋಗಿ ಬಂಗಾರ ಮಗದ ತೆಂಬಿಗೆ ಶೀತಳ ತೆಗೆದುಕೊಂಡು ಬರ್ತಾನ.
ಹ್ಞೂ ರೀ.
ಬಂದ ಅಣ್ಣನ ಕೈಯ ಕೊಡ್ತಾಳ. ನಾರಾಯಣಗೌಡ ಕಂಟಲಿ ಹೇಳ್ದಾನ, ತಂಗಿಗೆ ಬುತ್ತಿ ಕೊಟ್ಟಾನ, ಕಂಟಲಿ ಗೂಟಕ ಕಟ್ಟಾನ.
ಹ್ಞೂ ರೀ.
ತಂಗಿ ತಂದಿರ್ತಕ್ಕಂಥ ನೀರಿ ಮಖ ಮಜ್ಜನ ಮಾಡ್ತಾನ ನಾರಾಯಣಗೌಡ.
ಹ್ಞೂ ರೀ.
ಮಖ ಮಜ್ಜನ ಮಾಡಿ ಮನೆ ಒಳಗ ಕುಂತಿರ್ತಾನ. ಸೂರಮ್ಮ ಏನ್ ಮಾಡ್ತಾಳ, ತನ್ನ ಕಂದ ಹೇಳಿದ ಮಾತು ತೆಳಗಿತ್ತು ಸೂರಮಗ.
ಹ್ಞೂ ರೀ.
ಅವಾಗ ಸೂರಮ್ಮ ಏನ್ ಮಾಡ್ತಾಳ ಅಂದ್ರ,
ಏನ್ ಮಾಡ್ತಾಳೆ?
ಆ ಹಣ್ಣು ತಂದಿರ್ತಕ್ಕಂಥ ಬುತ್ತಿ ನೆಲವಿಗೆ ಏರ್ತಾಳ. ಮ್ಯಾಲ ನೆಲವಿಗೆ ನೆಲವಿಗೆ ಏರ್ಸಿ ವಾರಿ ಗೆಳೆಯರಿಗೆ ಎಲ್ಲರಿಗೂ ಕರ್ತಾಳ.
ಹೌದು.
ಕರೆದ ಕೇಸ್ ಅಡಿಗೆ ತಯಾರು ಮಾಡ್ತಾಳ.
ಹೌದು.
ಅಡಿಗೆ ತಯಾರು ಮಾಡಿ ಏನ್ ಮಾಡ್ತಾಳ ಅಂದ್ರ, ಇದು ನನ್ನ ತವರ ಬುತ್ತಿ ಅಂತೇಳಿ ಊರಾಗ ಬೀರ್ತಾಳ. ಇದು ನಮ್ಮ ಅಣ್ಣ ತಂದ ಬುತ್ತಿ ಅಂತೇಳಿ ಕೇಳಾಗ ಬೀರ್ತಾಳ.
ಹೌದು. ಹ್ಞೂ ರೀ.
ಬೀರ ಒಳಗ ಅರಿಯ ನಾರಾಯಣಗೌಡ ಅವಲ ತವಲು ಇಟ್ಟಿರ್ತದ. ಯಾವ ರೀತಿ ಇಟ್ಟಿರ್ತದಂದ್ರ, ಅಷ್ಟು ಮಾತು ಹೇಳಿದಾಗ ಅರಿಯ ನಾರಾಯಣಗೌಡ ತನ್ನ ತಂಗಿ ಬುತ್ತಿ ಬೀರ್ಲಕ್ ಹೋದಾಳ. ನಾರಾಯಣಗೌಡ ಅವಳು ತವಲು ಇಟ್ಟು ಬಿಡ್ತದ. ಯಾಕಂದ್ರ ಆ ಬುತ್ತಿ ತಂದಿರ್ತಕ್ಕಂಥ ಎಲ್ಲ ಬುತ್ತಿ ಒಳಗ ವಿಷಯ ಅದ.
ಯಾಕ್ರಿ? ಹೌದ್ರಿ, ಕರೆ.
ಊರೊಳಗ ನನ್ನ ತಂಗಿ ಬೀರಿದಳು, ಹೊಟ್ಟಿಲಿದ್ದ ಹೆಣ್ಮಕ್ಳು ಉಂಡು ಅಂದ್ರ ಅವ್ರ ಪಿಂಡನ ಬೀಳ್ತವ.
ಹೌದ್ರಿ.
ಈ ಊರಾಗ ನನ್ನ ಮಂದಿ ಹಿಡಿಕೊಡಂಗಿಲ್ಲ ಅಂತೇಳಿ ನಾರಾಯಣ ಒಳಗ ಅವಲು ತವಲು ಇಟ್ಟು ಬಿಡ್ತಾರ.
ಹೌದು ಹೌದು, ಖರೆ ಅದ್ರಿ.
ಅವ ತಂಗಿ ಉಣ್ತಾಳ ಅಂತೇಳಿ ತಂದನ ಬೀರದ ಅಂಗಿ ಜನ ಗೊತ್ತ ಪಾಪ ಊರ್ ತುಂಬಾ ಬೀರ್ಲಕತ್ತಾಳ. ಆದ್ರೆ ಸೂರಮ್ಮ ದೇವಿ ನನಗ ಮೋಸ ಮಾಡ, ನನ್ನ ಅಣ್ಣನ ಊರಿಗೆ ಮೋಸ ಮಾಡಬಾರ್ದು ಅಂತೇಳಿ ಅಣ್ಣನ ಬುತ್ತಿ ನೆಲೆ ಮೇಲೆ ಇಟ್ಟು ಆಗಿಂದ ಅಡಿಗೆ ತಯಾರು ಮಾಡಿ ಊರಾಗ ಬೀರ್ಲಕ್ ಹೋದಳ ಸೂರಮ್ಮ.
ಹೌದು ಹೌದು. ಹೌದ್ರಿ. ಶಬಾಷ್.
ಹರಿಯ ನಾರಾಯಣಗೌಡಗ ಅವಲು ತವಲು ಇಟ್ಟು ಬಿಟ್ಟಾರ.
ಹೌದು ಹೌದು ಹೌದು.
ಈ ಬುತ್ತಿ ಉಂಡುತ್ತ ಜನ ಅಂದ್ರೆ ನನ್ಗೆ ಇಡಂಗಿಲ್ಲ, ಒಟ್ಟು ಮಂದಿ ಊರ್ ಮಂದಿ ಎಲ್ಲ ಪಿಂಡಾಣ ಬೀಳ್ತದ, ನಾ ಇದಕ್ಕೆ ನಾನೇ ಕಾರಣ ಆಗ್ತೀನಿ ಅಂತೇಳಿ ಆದಿಂದಾಗಿ ಊರಿಗೆ ತಯಾರಾತಾನ.
ಖರೆ.
ನಾವು ಏನಂತ ಸೂರಮ್ಮ, ಇಂದ ಇರುವ ಅಣ್ಣಯ್ಯ ನೀ ನಾಳೆಗೆ ಹೋಗ್ಬೇಕಂತಾಳ.
ಏನಂತ್ರಿ? ನಾಳೆಗೆ ಹಿಂದೆ ಇರುವ ಅಣ್ಣಯ್ಯ ನೀ ನಾಳೆಗೆ ಅಂತಾಳ.
ನನ್ನ ಮನೆಯಾಗ ತಂಗ್ಯಮ್ಮ ಅವಸರದನಂತಾನ.
ನನ್ನ ಮನೆಯಾಗಲ್ಲೇಳು ಅವಸರದ ಅಂತಾನ.
ನಿಲ್ಲದ ನಾರಾಯಣ ದೇವರ ತಯಾರಾಗಿ ಹೋದಾನ.
ನಾರಾಯಣ ದೇವರು ತಯಾರಾಗಿ ಹೋಗ್ಯಾನ.
ನಿಲ್ಲದ ನಾರಾಯಣ ದೇವರ ತಯಾರಾಗಿ ಹೋದಾನ.
ಇಲ್ಲದ ನಾರಾಯಣ ದೇವರು ತಯಾರಾಗಿ ಹೋಗ್ಯಾನ.
ಅಣ್ಣನ ಕಳೆಗಳ ಸೂರಮ್ಮ ಮತ್ತೇನ ಮಾಡ್ತಾಳೇನಯ್ಯ.
ಅಣ್ಣನ ಕೈಗಳ ಸೂರಮ್ಮ ಮತ್ತನ ಮಾಡ್ತಾಳೇನಯ್ಯ.
ಬಡಜರ ಮನೆಗೆ ಹೋದಳ ಸೂರಮ್ಮ ಚಂದುಳ ಗೊಂಬೆ ತಂದಾಳ.
ಬಡಿಗೆರ ಮನೆಗೆ ಹೋಗಳ ಸೂರಮ್ಮ ಚಂದುಳ ಗೊಂಬೆ ತಂದಾಳ.
ಚಂದುಳ ಗೊಂಬೆ ಗಲ್ಲೇಳ ಇತ್ತಲ ದೊಡ್ಡ ಒಯ್ದಾಳ.
ಚಂದುಳ ಗೊಂಬೆ ಗಲ್ಲೇಳ ಎತ್ತಲ ದೊಡ್ಡ ಗೈದಾಳ.
ಚಂದುಳ ಗೊಂಬೆ ಸೂರಮ್ಮ ದಂಡಿ ಕಟ್ಟಿ ನೋಡ್ಯಾಳ.
ಚಂದುಳ ಗೊಂಬೆ ಸೂರಮ್ಮ ದಂಡಿ ಕಟ್ಟಿ ನೋಡ್ಯಾಳ.
ದಂಡಿ ಕಟ್ಟಿದ ಗಳಿಗೆಗ ಗೊಂಬಿಗೆ ಡೋಗಿ ಬಿಚ್ಚಾದೇನಯ್ಯ.
ದಂಡಿ ಕಟ್ಟಿದ ಗೋಧಿ ಗೋವಿಗೆ ಗೋವಿಗೆ ಬಿಸ್ತಾದೇನಯ್ಯ.
ಕುಬಸ ಕೊಡಿಸಿದ ಗಳಿಗೆಗ ಗೊಂಬಿಗೆ ಬೆನ್ನ ಬಿಚ್ಚಾದೇನಯ್ಯ.
ಕುಬಸ ತರಿಸಿದ ಗಳಿಗೆಯ ಗೊಂಬಿಗೆ ಕುಬಸ ಬಿಚ್ಚಾದೇನಯ್ಯ.
ಇಂತದ ನೋಡಳ ಸೂರಮ್ಮ ಗಾಬರಾಜಾಳೇನಯ್ಯ.
ಎಂತದ ನೋಡ ಸೂರಮ್ಮನ ಗಾಬರಾಜಾಳೇನಯ್ಯ.
ಏನಮ್ಮಣ್ಣ ನಾರಾಯಣ ಎಂತದ ಮಾಡ್ಯಾನಂತಾಳ.
ಏನಮ್ಮಣ್ಣ ನಾರಾಯಣ ಮತ್ತನ ಮಾಡ್ಯಾನಂತಾಳ.
ತಂಗಿಯನ್ನ ಕೂನ ಇಲ್ಲದೆ ಇಂತದ ಮಾಡ್ಯಾನಂತಾಳ.
ತಂಗಿ ಎಂಬ ಗುಣ ಇಲ್ಲದ ಇಂತದ ಮಾಡ ಮಾಡ್ಯಾಳ.
ಅಣ್ಣ ತಂದ ಬುತ್ತಿ ಸೂರಮ್ಮ ಇತ್ತಲ ದೊಡ್ಡ ಒಯ್ದಾಳ.
ಅಣ್ಣ ತಂದ ಬುತ್ತಿ ಸೂರಮ್ಮ ಇತ್ತಲ ದೊಡ್ಡ ಗೊಯ್ದಾಳ.
ಇತ್ತಲ ದೊಡ್ಡಗ ತೆಗ್ಗು ತೋಡಿ ಮಣ್ಣು ಮುಚ್ಚಾಳೇನಯ್ಯ.
ಎತ್ತಲ ದೊಡ್ಡಗೆ ತಗ್ಗು ತೋಡಿ ಮಣ್ಣು ಮುಚ್ಚಾಳೇನಯ್ಯ.
ಇಂತ ಮಾಡುತ್ತ ಸೂರಮ್ಮ ಕೆಲವು ದಿನಗಳ ಕಳೆದಾಳ.
ಹಿಂಗೆ ಮಾಡುತ್ತ ಸೂರಮ್ಮ ಕೆಲವು ದಿನಗಳ ಕಳೆದಾಳ.
ಮೂರು ಆರು ಒಂಬತ್ತು ಒಂಬತ್ತು ತಿಂಗಳಾಗ್ಯಾವ.
ಮೂರು ಆರು ಒಂಬತ್ತು ಒಂಬತ್ತು ತಿಂಗಳಾಗ್ಯಾವ.
ಒಂಬತ್ತು ತಿಂಗಳಾಗ್ಯಾವ ದಿನಗಳು ತುಂಬ್ಯಾವೇನಯ್ಯ.
ಒಂಬತ್ತು ತಿಂಗಳಾಗ್ಯಾವ ದಿನಗಳು ತುಂಬ್ಯಾವೇನಯ್ಯ.
ಹೊಟ್ಟಿ ನೋಸ್ತಾದಂತಾಳ ಟೊಂಕ ನೋಸ್ತಾದಂತಾಳ.
ಹೊಟ್ಟಿ ನೋಸ್ತಾದಂತಾಳ ಟೊಂಕ ನೋಸ್ತಾದಂತಾಳ.
ಕೈಕಲ ಸಣ್ಣ ಆಗ್ಯಾವ ಹೊಟ್ಟಿ ಡುಮ್ಮ ಆಗ್ಯಾದ.
ಕೈಕಲ ಸಣ್ಣ ಆಗ್ಯಾವ ಹೊಟ್ಟಿ ಡುಮ್ಮ ಆಗ್ಯಾದ.
ಕೈಕಲ ಸಣ್ಣ ಆಗ್ಯಾವ ಹೊಟ್ಟಿ ಡುಮ್ಮ ಜಾದ.
ಕೈಗಳ ಸಣ್ಣ ಆಗ್ಯಾವ, ಹೊಟ್ಟೆ ಡುಮ್ಮ ಆಗ್ಯಾವ.
ನೆರಿ ಬಂದ ಇರಿ ಮುದುಕರಿಗೆ ನಮ್ಮ ಸೂರಮ್ಮ ಕೇಳ್ತಾಳೇನಯ್ಯ.
ನೆರೆ ಬಂದ ಇರಿ ಮುದುಕರಿಗೆ ನಮ್ಮ ಸೂರಮ ಕೇಳ್ತಾಳೇನಯ್ಯ.
ನೆರಿ ಬಂದ ಇರಿ ಮುದುಕರಯ್ಯವರು ಏನಂತಾರೇನಯ್ಯ.
ನೆರೆ ಬಂದ ಇರಿ ಮುದುಕೇಳೇನವು ಏನಂದಾರೇನಯ್ಯ.
ಚೊಚ್ಚಿಲ ಬಾಣೆ ತಾನ ಸೂರಮ್ಮ ತವರಿಗೆ ಹೇಳ್ಬೇಕಂತಾರ.
ಚೊಚ್ಚಿಲ ಬಾಣೆ ತಾನ ಸೂರಮ ತವರಿಗೆ ಹೇಳಬೇಕಂತಾರ.
ಏನಿನ ತವರ ಬಂದಾರ ನಿನ್ನ ಬಾಣೆ ತಾನ ಆಗುವದ.
ಏನಿನ ತವರ ಬಂದಾರ ನಿನ್ನ ಬಾಣೆ ತಾನ ಆಗುವುದು.
ಆಳಿಗೆ ತಯ್ಯಾರ ಮಾಡ್ಯಾಳ ಏಳು ಕಳಿವಾಳೇನಯ್ಯ.
ಆಳಿಗೆ ತಯ್ಯಾರ ಮಾಡ್ಯಾಳ ಏಳು ಕಲಿಯಾಳೇನಯ್ಯ.
ಆಳುವಾಗದ ತವರಿಗೆ ನಾರಾಯಣ ತಾನೇನಯ್ಯ. ಅಯ್ಯ ಏ ನಿಮ್ಮ ತಂಗಿ ಸೂರಮಗ ಒಂಬತ್ತು ತಿಂಗಳಾಗ್ಯಾವ. ಏ ನಿಮ್ಮ ತಂಗಿ ಯಾವ ಒಂಬತ್ತು ತಿಂಗಳಾಗ್ಯಾವ ದಿನಗಳು ತುಂಬ್ಯಾವಂತಾನ.
ಒಂಬತ್ತು ತಿಂಗಳಾಗ್ಯಾವ ದಿನಗಳ ತುಂಬ್ಯಾವಂತಾನ.
ಬಾಣೆತನ ಮಾಡದಕ ಏಳು ಕೈಯಾಳಂತಾನ.
ಬಾಣೆತನ ಮಾಡುದಕ ಏಳು ಕೈಯಾಳಂತಾನ.
ಹೇಳಲು ಬಂದ ಆಳಿಗೆ ಮರಳಿ ಕಳುವ್ಯಾನೇನಯ್ಯ.
ಹೇಳಲು ಬಂದ ಆಳಿಗೆ ಮರಳಿ ಕಲ್ಯಾಣೇನಯ್ಯ.
ಹರಿಯ ನಾರಾಯಣ ದೇವರು ಮತ್ತನ ಮಾಡ್ತಾನೇನಯ್ಯ.
ಹರಿಯ ನಾರಾಯಣ ದೇವರು ಮತ್ತನ ಮಾಡ್ತಾನೇನಯ್ಯ.
ಹ್ಯಾಂಗ ಮಾಡ್ಬೇಕಂತಾನ ಎಂತ ಮಾಡ್ಬೇಕಂತಾನ.
ಹ್ಯಾಂಗ ಮಾಡಬೇಕಂತಾನ ಎಂತೋ ಮಾಡ್ಬೇಕಂತಾನ.
ತಂಗಿ ಮಗನಿಗೆ ಕೊಲ್ಲಬೇಕಾದರೆ ಮುಂದೆನ ಮಾಡಲಂತಾನ.
ತಂಗಿ ಮಗನಿಗೆ ಕೊಲ್ಲಬೇಕಾದರೆ ಮುಂದೇನು ಮಾಡಬೇಕಂತಾನ.
ಸುರ್ಜಿತ್ತಿ ಸುಬ್ಬವ್ವನೇ ನಡ ಹಿಡಿಯ ನಾಗವ್ವನೇ.
ಸುರ್ಗಿತ್ತಿ ಸುಬ್ಬವ್ವನೇ ನಡಹಿಡಿಯ ನಾಗವ್ವನೇ.
ಸುರ್ಜಿತ್ತಿ ಸುಬ್ಬವ ಕರ್ಶಾನ ನಡ ಹಿಡಿಯ ನಾಗವ್ವ ಕರ್ಶಾನ.
ಸುರ್ಗಿತ್ತಿ ಸುಬ್ಬವ್ವ ಕರ್ಸಾನೆ ನಡಹಿಡಿಯ ನಾಗವ್ವ ಕರ್ಸಾನ.
ಸುರ್ಜಿತ್ತರು ಅಲ್ಲೇಳ ಅಲ್ಲಿಗೆ ಬಂದಾರೇನಯ್ಯ.
ಸುರ್ಗಿತ್ತರು ಅಲ್ಲೇಳ ಅಲ್ಲಿಗೆ ಬಂದಾರೇನಯ್ಯ.
ನಾರಾಯಣ ದೇವರು ಬಲ್ಲಿಗೆ ಸುರ್ಜಿತ್ತರು ಬಂದಾರ.
ನಾರಾಯಣ ದೇವರ ಬಲ್ಲಿಗೆ ಸುರ್ಗಿತ್ತರು ಬಂದಾರ.
ಹರಿಯ ನಾರಾಯಣ ದೇವರು ಏನಂದ ತಾನೇನಯ್ಯ.
ಹರಿಯ ನಾರಾಯಣ ದೇವರು ಏನಂದ ತಾನೇನಯ್ಯ.
ತಂಗಿ ಬಾಣೆ ತನಕ ನೀವೇ ಹೋಗ್ಬೇಕಂತಾನ.
ತಂಗಿ ಬಾಣೆತನಕ ನೀವೇ ಹೋಗ್ಬೇಕಂತಾನ.
ಗಂಡು ಹೆಣ್ಣು ಕೂಸ ಇದ್ದಾರ ಅನ್ನ ಮಾತೆ ತೆಗಿಬೇಕ.
ಹೆಣ್ಣು ಕೂಸು ಎತ್ತಾರ ಅನ ಮಾತ ತೆಗಿಬೇಕ.
ಗಂಡು ಕೂಸ ಇದ್ದಾರ ಚೂಟಿ ಚೂಟಿ ತೆಗಿಬೇಕ.
ಗಂಡು ಕೂಸು ಎತ್ತಾರ ಚೂಟಿ ಚೂಟಿ ತೆಗಿಬೇಕ.
ಹೇಳಿದಂಗ ಮಾಡಿದರ ನಿಮ್ಗೆ ಬೇಡಿದ ಕೊಡ್ತೀನಂತಾನ.
ಹೇಳಿದಂಗ ಮಾಡಿದರ ನಿನಗೆ ಹೇಳಿದ ಕೊಡ್ತೀನಂತಾನ.
ರೊಕ್ಕ ಕೊಡ್ತೀನಂತಾನ, ರೂಪಾಯಿ ಕೊಡ್ತೀನಂತಾನ,
ರೊಕ್ಕ ಕೊಡ್ತೀನಂತಾನ, ರೂಪಾಯಿ ಕೊಡ್ತೀನಂತಾನ,
ಭೂಮಿ ಕೊಡ್ತೀನಂತಾನ, ಸೀಮೆ ಕೊಡ್ತೀನಂತಾನ,
ಭೂಮಿ ಕೊಡ್ತೀನಂತಾನ, ಸೀಮೆ ಕೊಡ್ತೀನಂತಾನ,
ಬಂಗಾರ ಕೊಡ್ತೀನಂತಾನ, ನಾರಾಯಣ ಬೆಳ್ಳಿ ಕೊಡ್ತೀನಂತಾನ,
ಬಂಗಾರ ಕೊಡ್ತೀನಂತಾನ, ನಾರಾಯಣ ಬೆಳ್ಳಿ ಕೊಡ್ತೀನಂತಾನ.
ಹೇಳಿದ ಕೆಲಸ ಮಾಡಿದರ ನಾ ಬೇಡಿದ ಕೊಡ್ತೀನಂತಾನ.
ಹೇಳಿದ ಕೆಲಸ ಮಾಡಿದರ ಹೇಳಿದ ಕೊಡ್ತೀನಂತಾನ.
ಸೂಜಿತ್ತಿ ಸುಬ್ಬವಾನೆ ನಡೆಯಿಡಿ ನಾಗವಾನೆ,
ಸುಬ್ಬವಾನೆ ನಡೆಯಿಡಿಯ ನಾಗವಾನೆ,
ಸೂಜಿತ್ತಿ ಸುಬ್ಬವಾನೆ ನಡೆಯಿಡಿ ನಾಗವಾನೆ,
ಸೂಜಿತ್ತಿ ಸುಬ್ಬವಾನೆ ನಡೆಯಿಡಿಯ ನಾಗವಾನೆ.
ಸೂಜಿತ್ತೆರ ಕೂಡ್ಯಾರ ಏನಂದರ್ತಾರೇನಯ್ಯ,
ಸೂಜಿತ್ತೆರ ಕೂಡ್ಯಾರ ಏನಂದರ್ತಾನೇನಯ್ಯ.
ನಾರಾಯಣಗೌಡ ಏನ್ ಮಾಡ್ತಾನಂದ್ರ
ಏನ್ ಮಾಡ್ತಾನ್ರಿ?
ವಿಷದ ಬುತ್ತಿ ಒಯ್ದ ತಂಗಿ ಮಗನಿಗೆ ಕೊಲ್ಲಬೇಕಂತ ಕೆಲಸ ಆಗ್ಲಿಲ್ಲ. ನಾರಾಯಣಗೌಡನ ಕೆಲಸ ಫೇಲ್ ಆಯ್ತು ಅಲ್ಲಿ ವಿಷದ ಬುತ್ತಿ ಒಳಗ.
ಫೇಲ್ ಐತ್ರಿ.
ಈಗ ತಂಗಿ ಬಾಣತನ ಆಗುವ ಸಮಯ ಬಂದಾಗ ಒಂಬತ್ತು ತಿಂಗಳಾಗ್ಯಾವ ಸೂರಮ ದೇವಿಗೆ ದಿನಗಳ ತುಂಬ್ಯಾವ.
ಬಂದಾದ್ರಿ.
ಸೂರಮ್ಮ ಕೇಳ್ತಾನ ಊರಲ್ಲಿ ಕೇರಣ ಮಂದಿಗೆ, ಕೇರಿ ಒಳಗ ಇರ್ತಾರಲ್ಲ ಹೆಣ್ಮಕ್ಳು, ಹಿರಿಯರು ಹೋಗಿ ಹೆಣ್ಮಕ್ಳು ಕೇಳ್ತಾರೆ, ನನಗೆ ಹಿಂಗ ಹೊಟ್ಟಿ ನೋಯಿಸ್ಲಕತ್ತದ, ಕೈ ಕಾಲು ನೋಯಿಸ್ಲಕತ್ತದ, ಯಾಕೆ ಮಾಡ್ಬೇಕು, ಅದಕ್ಕೆ ಏನು ಪರಿಹಾರ ಅಂದಾಗ ಕೇರಿನ ಹೆಣ್ಮಕ್ಳು ಹೇಳ್ತಾರ ಸೂರಮ್ಮಗೆ ಏನಂತ, ಸೂರಮ್ಮ ನಿನಗೆ ಒಂಬತ್ತು ತಿಂಗಳಾಗ್ಯಾವ, ದಿನಗಳು ತುಂಬ್ಯಾವ, ಬಾಣೆತನವ ಆಗುವ ಸಮಯ ಬಂದ್ಬಿಟ್ಟದ, ಇನ್ನು ತಡ ಮಾಡಬೇಡ, ದಿನಗಳಿಲ್ಲ ನಿನಗ, ನಿನ್ನ ತವರ ಮನೆಗೆ ಹೇಳಿ ಕಳಿಸು.
ಏನಂತ್ರಿ? ಹಾ ರೀ. ಹೌದು. ಏನಂತ್ರಿ? ಹೌದ್ರಿ.
ಸೊತ್ತಲ ಬಾಣೆತನ ತವ್ರ ಮನೆ ಒಳಗ ಆಗಬೇಕು, ನಿನ್ನ ತವರವರು ಬಂದ್ರಂದ್ರ ಬಾಣೆತನ ಆಗ್ತದ ಸೂರಮ್ಮ, ತವರಿಗೆ ಹೇಳಿ ಕಳ್ಸಂತ ಹೇಳ್ದೆ ಹೇಳ್ತಾರ ಕೇರಿನ ಮುದುಕಿಯರೆಲ್ಲ.
ಹೌದ್ರಿ. ಹೌದ್ರಿ.
ಅವಾಗ ಸೂರಮ್ಮ ದೇವಿ ಆಳಿಗೆ ತಯಾರು ಮಾಡಿ ಹೇಳಿ ಕಳಿಸ್ತಾಳಂತ ಅಣ್ಣಗ.
ಹೌದ್ರಿ.
ಆಳು ಹೋಗಿ ಹೇಳ್ತಾನ ಹರಿಯ ನಾರಾಯಣಗೌಡ ಏನಂತಾನ, ಯಪ್ಪ ನಾರಾಯಣಗೌಡ, ನಿಮ್ಮ ತಂಗಿಗೆ ಒಂಬತ್ತು ತಿಂಗಳಾಗ್ಯಾವ, ದಿನಗಳು ತುಂಬ್ಯಾವ, ಬಾಣತನ ಮಾಡ್ಬೇಕಾಗ್ಯದ, ಹೇಳಿ ಕಳ್ಸ್ಯಾಳ ನನಗ, ಅದಕ್ಕೆ ನಾನು ನಿಮ್ಮ ಊರಿಗೆ ಬಂದೀನಂತ ಹೇಳ್ತಾನ ಹಾಳು ಮಗ.
ಏನಂತಾನ್ರಿ? ಹೌದ್ರಿ. ಹೌದ್ರಿ.
ಅವಾಗ ಹರಿಯ ನಾರಾಯಣಗೌಡ ಅವನಿಗೆ ಬಂದವನಿಗೆ ಊಟ ಮಾಡಿಸಿ ಕಳ್ತಾನೆ ನೀ ನಡಿ ಅಂತೇಳಿ.
ಹೌದೌದು.
ಮನೆ ಒಳಗ ಕುಂತ ಹರಿಯ ನಾರಾಯಣಗೌಡ ವಿಚಾರ ಮಾಡ್ತಾನ, ನಾನು ಅಷ್ಟೆಲ್ಲ ವಿಷ ವಿಷ ಬರ್ಸ್ಕೊಂಡು ಬುತ್ತಿ ಒಯ್ತೀನಿ, ನಮ್ಮ ತಂಗಿ ಉಂಡಂಗ್ ಕಾಣಲ್ಲ ಅಂತ ನಾವು.
ಏನ್ ವಿಚಾರ ಮಾಡ್ತಾನ್ರಿ? ಹೌದು ಹೌದು ಹೌದು
ನನ್ನ ತಂಗಿ ನಾವು ಐದು ಬುತ್ತಿ ಉಂಡೇಳಂದ್ರೆ ಪಿಂಡಾಡ ಬೀಳ್ತಿತ್ತು, ಬಾಣೆತನ ಆಗಬೇಕಾಗಿದ್ದಿಲ್ಲ.
ಹೌದ್ರಿ.
ಇದು ಉಂಡಂಗ್ ಕಾಣಲ್ಲ, ನಮ್ಮ ತಂಗಿ ಏನ್ ಮಾಡ್ಯಾಳ ಅಂತ ಹೇಳಿ ತಿಳ್ಕೊಂಡು ಏನ್ ಮಾಡ್ತಾನ, ಮನಿ ಒಳಗ ಕುಂತು ವಿಚಾರ ಮಾಡ್ತಾನ.
ಏನ್ ಮಾಡ್ತಾನ್ರಿ? ಹೌದ್ರಿ.
ಬಹಳ ವಿಚಾರವಂತ ಹರಿಯ ನಾರಾಯಣಗೌಡ.
ಹೌದೌದ್ರಿ.
ಮುಂದಿಂದೆಲ್ಲ ಆಗದೆಲ್ಲ ಕಂಡಿಡಿಯವ, ಬಹಳ ಶಾಣೆ ಇರ್ತಾನ.
ಹೌದ್ರಿ. ಹೌದ್ರಿ.
ಮನಿ ಒಳಗ ಕುಂತು ವಿಚಾರ ಮಾಡ್ತಾನ, ಚಿಂತಿ ಮಾಡ್ತಾನ, ಆಗಿಂದಾಗಿ ಹಂಚಿ ಕೂಡಿ ಬಿಡ್ತಾನ. ಏನಂತ, ಯಾವಾಗ ವಿಷದ ಬುದ್ಧಿ ಕೆಲಸ ಮಾಡಿಲ್ಲ ಅಂದ್ರೆ ಸೂರ್ಜಿತ್ತರ ಕೈಲಿ ನಾನು ಕೆಲಸ ಮಾಡ್ಕೋಬೇಕಂತ ಹರಿಯ ನಾರಾಯಣಗೌಡ.
ಏನಂತ್ರಿ? ಹೌದ್ರಿ.
ಅವಾಗ ವೈಕುಂಠಪುರದೊಳಗ ಇರ್ತಕ್ಕಂತ ಇಬ್ಬರು ಸೂರ್ಜಿತ್ತರ, ಸೂರ್ಜಿತ್ತಿ ಸುಬ್ಬವ ನಡ ಹಿಡಿಯ ನಾಗವ ಎನ್ನುವ ಸೂರ್ಜಿತ್ತರಿಗೆ ಕರೆಸ್ತಾನ. ಕರೆಸಿ ಏನಂತಾನ, ಏ ಸೂರ್ಜಿತ್ತರೇ, ನಮ್ಮ ತಂದೆ ಬಾಣತನ ಮಾಡೋದಕ್ಕೆ ನೀವು ಹೋಗ್ಬೇಕಾದಲ್ಲಿ ನಾನು ಹೇಳಿದ ತರ ನೀವು ಬಾಣತನ ಮಾಡ್ಬೇಕಂತ ಹೇಳ್ತಾನ.
ಏನಂತನ್ರಿ? ಹೌದ್ರಿ. ಹೌದ್ರಿ.
ಸೂರ್ಜಿತ್ತರ ಕೈ ಜೋಡಿಸ್ಕೊಂಡು ನಿಂದಿರ್ತಾರ. ರಾಜ ಮೊದಲೇ ರಾಜನಗರ ನಿಂದಿರ್ತಾರ.
ಹೌದ್ರಿ.
ಆಯ್ತಪ್ಪ, ನೀ ಹೆಂಗ್ ಹೇಳ್ತಿ ಹಂಗ ಮಾಡ್ತೀವಿ ನಾವು ಬಾಣತನ ಅಂದಾಗ ಹರಿಯ ನಾರಾಯಣಗೌಡ ಹೇಳ್ತಾನ ಸೂರ್ಜಿತ್ತರಿಗೆ ಏನಂತ, ನನ್ನ ತಂಗಿ ಹೊಟ್ಟಿ ಒಳಗಿನ ಕೂಸು ಹೊರಗೆ ಬರೋದು ಬರುತ್ತಿರುವಾಗ ಹೆಣ್ಣು ಕೂಸಿತ್ತಂದ್ರೆ ಏನು ಮಾಡಬೇಡ, ಅನಾಮತ ತೆಗೆದು ಬಾಣತನ ಮಾಡ್ರಿ ಅಂತ ಹೇಳ್ತಾನ.
ಹೌದ್ರಿ. ಏನಂತ್ರಿ? ಹೌದ್ರಿ. ಹಾ
ಒಂದು ವೇಳೆ ನನ್ನ ತಂಗಿ ಹೊಟ್ಟಿ ಒಳಗಿನ ಕೂಸು ಗಂಡು ಕೂಸು ಬರಬೇಕಾದ್ರೆ ಚೂಟಿ ಚೂಟಿ ತೆಗೆದು ಅಲ್ಲೇ ಕೊಲೆ ಮಾಡಿಬಿಡ್ತಾರ ಮಾಡ್ರಿ ಅಂತ ಹೇಳ್ತಾನ ನಾರಾಯಣಗೌಡ.
ಹೌದೌದೌದೌದು.
ಹೊಟ್ಟಿ ಒಳಗಿನ ಕೂಸಿಗೂ ಕೊಲೆ ಮಾಡ್ರಿ ಅಂತಾನ. ಎಂತ ನಾರಾಯಣಗೌಡ ಇದ್ದಿರ್ಬೇಕು.
ಎಷ್ಟು ಕ್ರೂರಿ.
ಅವಾಗ ಸೂಲ್ಗಿತ್ತರಂತ ಮಾತು ಕೇಳಿ ಮೈ ಜುಮ್ ಅಂದು ಬಿಡ್ತದೆ ಅವರಿಗೆ, ಸೂಲ್ಗಿತ್ತರಿಗೆ.
ಹೌದ್ರಿ.
ಅವರು ಇಬ್ಬರು ಕೂಡಿ ಒಬ್ರಿಗೊಬ್ಬರು ಮಾತಾಡ್ಕತ್ತಾರೆ ಏನಂತ, ಯಪ್ಪ ಇದು ಎಂತ ಕರ್ಮ ಬಂತ ನಮಗ, ಹತ್ ಸಾವಿರಾರು ಬಾಣತನ ಮಾಡ್ತೀವಿ ಈ ಗ್ರಾಮದೊಳಗ, ಈ ಊರೊಳಗ ನಾವ್ ಎಷ್ಟು ಬಾಣತನ ಮಾಡಿಲ್ಲ, ತಾಯಿ ಮಗನಿಗೆ ಕ್ಷೇಮವಾಗಿ ಉಳಿಸಂತ ಕೆಲಸ ಮಾಡಿವಿ, ಕೊಲೆ ಮಾಡೋ ಕೆಲಸ ನಾವು ಏನು ಎಂದು ಮಾಡಿಲ್ಲಪ್ಪ, ಸಾವಿರಾರು ಜೀವಗಳು ಉಳಿಸಿವಿ ನಾವು, ಒಂದು ಕೂಸಿ ಕೊಲೆ ಮಾಡಂತ ಹೇಳ್ತಾನಲ್ಲ, ಇದು ಎಂತ ಕರ್ಮ ಬಂತ ನಮ್ಮದು, ಇದು ನಾವ್ ಎಂತ ಪಾಪದ ಕೆಲಸ ಮಾಡ್ಬೇಕಾಯ್ತಲ್ಲ ಅಂತೇಳಿ ಸೂಲ್ಗಿತ್ತರು ಅಡಕತ್ರಿ ಒಳಗ ಇಕ್ಕಟ್ಟಿನೊಳಗ ಸಿಕ್ಕಾಕೊಂಡಾಗಿಬಿಟ್ಟದ.
ಏನಂತ್ರಿ? ಹೌದ್ರಿ. ಹೌದ್ರಿ. ಹೌದೌದು. ಉಳಿಸ್ಯಾರ್ರಿ. ಹೌದ್ರಿ.
ಯಾಕಂದ್ರ ಈ ಕಡೆ ಕೂಸಿನ ಕೊಲೆ ಮಾಡ್ಲಿಲ್ಲ ಅಂದ್ರ ನಾರಾಯಣಗೌಡ ಊರಾಜ ಕೂಡಲ್ಲ, ಮೊದಲೇ ರಾಜನ ರಾಜನ ಊರು ಅವ ಹೇಳ್ದಂಗೆ ಕೇಳ್ತದ.
ಯಾಕ್ರಿ? ರಾಜಾನ್ರಿ.
ಕೂಸಿನ ಕೊಲೆ ಮಾಡ್ಲಿಲ್ಲ ಅಂದ್ರ ಊರೊಳಗ ಆಗ್ತಾನ, ಗಡಿಪಾರ್ ಮಾಡಿಬಿಡ್ತಾನ, ಎಲ್ಲೋಗಿ ಬದುಕ್ಬೇಕು ನಾವು. ಒಂದ್ ವೇಳೆ ರಾಜನ ಮಾತು ನಾವು ಆ ಗೌಡನ ಮಾತು ಕೇಳಿ ಕೂಸಿನ ಕೊಲೆ ಮಾಡ್ದೇವಂದ್ರ ಪಾಪದ ಗಂಟು ನಮಗ್ ಬಿಡಂಗಿಲ್ಲ.
ಹೌದೌದೌದು. ಗ್ಯಾರಂಟಿ ಅದ್ರಿ ಅದು.
ಯಾಕಡೆ ನೋಡ್ಬೇಕು ಅವ್ರು, ರಾಜಗ ನೋಡ್ಬೇಕ, ತಮ್ಮ ಪಾಪಕ್ಕೆ ಗುರಿ ಆಗ್ಬೇಕ.
ಹೌದೌದು ಹೌದು.
ಎಷ್ಟೋ ಬಾಣತನ ಮಾಡಿ ಒಳ್ಳೆ ಒಳ್ಳೆಯವ್ರ ಅನ್ಸ್ಕೊಂಡಾರ, ಈಗ ಕೆಟ್ಟದಾಗ ಕಾಲ ಬಂದು ಬಿಟ್ಟದ ಅವ್ರಿಗೆ.
ಹೌದ್ರಿ.
ಅವಾಗ ಸೂಲ್ಗಿತ್ತರ ಒಬ್ರಿಗೊಬ್ಬರು ಮಾತಾಡ್ಕೊಂಡು ಸಮಾಧಾನ ಮಾಡ್ಕೊತಾರೆ ಏನಂತ, ಬಂದದ್ದು ಬರಲಿ, ಸದ್ಗುರುವಿನ ದಯ ನಮಗಿರಲಿ,
ಏನಂತ್ರಿ?
ಶಬಾಷ್.
ಏನು ಮಾಡಕ್ಕಾಗಲ್ಲ. ರಾಜನ ಮಾತು ಮೀರಿದವಂದ್ರ ನಾಳೆಗೆ ಗಡಿಪಾರು ಮಾಡ್ತಾನ.
ಹೌದ್ ಹೌದ್ರಿ.
ಕೂಸಿನ ಕೊಲೆ ಮಾಡ್ದೆ ಅಂದ್ರ ಮುಂದೆ ನಮಗ ಕಾಡ್ತದ ಪಾಪ, ಇಲ್ಲೇನು ಕಾಡಲ್ಲ.
ಹೌದ್ರಿ.
ನಾವು ರಾಜನ ಮಾತೆ ಕೇಳಮ್ಮ, ರಾಜನ ಮಾತು ಹೇಳ್ದಂಗೆ ಕೇಳಿ ಸೂರಮ್ಮ ಹೊಟ್ಟಿ ಒಳಗಿನ ಕೂಸು ಕೊಲೆ ಮಾಡ್ಬೇಕಂತೇಳಿ ತಯಾರಾಗಿ ಬಿಡ್ತಾರ.
ಹೌದ್ರಿ. ಹೌದ್ರಿ.
ರೊಕ್ಕ ಕಾಸಿ ಬಿದ್ದಾರ, ರೂಪಾಯಿ ಕಾಸಿ ಬಿದ್ದಾರ.
ಹೌದ್ರಿ.
ಕೂಸಿನ ಕೊಲೆ ಮಾಡ್ಬೇಕಂತೇಳಿ ಆಯ್ದ್ರಾಯ್ತಂತೇಳಿ ಹರಿಯ ನಾರಾಯಣ ಗೌಡಿಗೆ ಒಪ್ಕೊಂಡು ಬಿಡ್ತಾರ.
ಒಪ್ಕೊಂತ.
ಸೂರಮ್ಮನ ಬಾಣತನ ಮಾಡ್ಲಕ್ ಬಂದಾರ ಸೂರ್ಜಿತ್ತಾರ. ಅಲ್ಲಿ ಸುಳ್ಜಿತ್ತರ ಬಂದಾರ ಸೂರಮ್ಮನ ಬಾಣತನ ಮಾಡ್ಲಕ್.
ಹೌದ್ರಿ.
ಸೂರಮ್ಮನ ಮನೆಗೆ ಏನಾಗ್ತಂದ್ರ,
ಏನಂತ್ರಿ?
ಸುರ್ಜಿತ್ತಿ ಸುಬ್ಬವಾನೆ ನಡ ಹಿಡಿಯ ನಾಗವಾನೆ,
ಸೂರ್ಯಕ್ಕೆ ಸೊಪ್ಪವನೇ ನಡೈಡಿಯ ನಾಗವಾನೆ,
ಸೂರ್ಜಿತ್ತಿ ಸುಬ್ಬವಾನೆ ನಡ ಹಿಡಿಯ ನಾಗವಾನೆ,
ಸೂರ್ಯಕ್ಕೆ ಸೊಪ್ಪವನೇ ನಡೈಡಿಯ ನಾಗವಾನೆ,
ಅನೇ ಸೂರಮ್ಮ ದೇವಿ ಊರಿಗೆ ಅವರೇ ಬಂದಾರೆ ನಯ್ಯ.
ಸೂರಮದೇವಿಯ ಊರಿಗೆ ಅವರೇ ಬಂದಾರೆ
ನಯ್ಯ ಸೂರಮ್ಮ ದೇವಿ ಊರಿಗೆ ಅವರೇ ಬಂದಾರೆ ನಯ್ಯ.
ಸೂರಮದೇವಿಯ ಊರಿಗೆ ಅವರೇ ಬಂದಾರೆ.
ನಯ್ಯ ಏನಮ್ಮವ್ವ ಸೂರಮಗ ಬ್ಯಾನಿ ಎದ್ದಾವೇನಯ್ಯ.
ಸೂರಮದೇವಿ ಊರಿಗೆ ತಾನೇ ಎದ್ದಾವೇನಯ್ಯ.
ತಳತಾಳೆಂಬ ಬ್ಯಾನಿ ಎದ್ದವ ತಳವ ಭಟ್ಟ ಲೊಡದಾವ.
ತಳತ ಎಂಬ ಬಾಣಿಯದ್ದು ತಳವ ಬಟ್ಟಲ
ಏನಮ್ಮವ್ವ ಸೂರಮಗ ಬ್ಯಾನಿ ಎದ್ದಾವೇನಯ್ಯ.
ಏನಮ್ಮವ್ವ ಸೂರಮಗ ಬ್ಯಾನಿ ಎದ್ದಾವೆ.
ನಯ್ಯ ಸುರ್ಜಿತ್ತಿ ಸುಬ್ಬವಾನೆ ನಡೈಡಿ ಏನಾಗವ್ವಾನೆ.
ಸೂರ್ಯಕ್ಕೆ ಸೊಪ್ಪವನೇ ನಡೈಡಿಯ ನಾಗವ್ವನೇ.
ಸೂರಮ್ಮ ದೇವಿಗೆ ಬ್ಯಾನಿ ಎದ್ದಾಗ ಅಲ್ಲೇ ನಿಂತಾರೆ ನಯ್ಯ.
ಸೂರಮದೇವಿಗೆ ಬಾನಿ ಎದ್ದಾಗ ಅಲ್ಲೇ ನಿಂತಾರೇನಯ್ಯ.
ಆ ಸೂರಮ್ಮ ದೇವಿ ಒಟ್ಟನ ಕಂದ ಒಡ ನುಡಿದೆ ಮಾತಾಡನ.
ಸೂರಮದೇವಿ ಹೊಟ್ಟೆನ ಕಂದ ಒಳನುಡಿಗೆ ಮಾತಾಡ್ಯಾವ.
ಬ್ಯಾನಿ ಮಬ್ಬಿನೊಳಗೇನ ತಾಯಿಗೆ ತಾನೇನಯ್ಯ.
ತಾನಿ ಮಧ್ಯದೊಳಗೇನ ತಾಯಿಗೆ ತಾನೇನಯ್ಯ.
ಬಾಯಿಲಿ ಬರ್ತೀನಂತಾನ, ಮೂಗಿಲಿ ಬರ್ತೀನಂತಾನ,
ಬಾಯಿಲೆ ಬರ್ತೇನಂತಾನ, ಮೂಗಿಲೆ ಬರ್ತೇನಂತಾನ,
ಕಣ್ಣಿಲಿ ಬರ್ತೀನಂತಾನ, ದೇವರ ಕಿವಿಯಲ್ಲಿ ಬರ್ತೀನಂತಾನ.
ಕಣ್ಣಿಲೆ ಬರ್ತೇನಂತಾನ, ದೇವರು ಕಿವಿಲೆ ಬರ್ತೇನಂತಾನ.
ಅಷ್ಟು ಮಾಡಿನ ಬೀರಲಿಂಗೇಶ್ವರ ಒಳಗಿಂದ ತಾಯಿ ಹೊಟ್ಟಿ ಒಳಗಿದ್ದಾಗ ಬಿಡಲಿಲ್ಲವ.
ಏನಂತಂದ್ರೆ
ಯಾವಾಗ ನಾರಾಯಣಗೌಡ ಹೊರಗ ಆಟ ಆಡತನ, ಬೀರಲಿಂಗೇಶ್ವರ ತಾಯಿ ಹೊಟ್ಟಿ ಒಳಗೆ ಆಟ ಆಡತನ. ಏನಂತ?
ಏನಂತ?
ಹರಿಯ ನಾರಾಯಣ ಗೌಡ ಯಾವಾಗ ಸೂರ್ಯತ್ತಿರಜನ್ನು ಕಳಿಸನಲ್ಲ, ಆ ಸೂರಮ್ಮ ದೇವಿಗೆ ತಳ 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 ಬ್ಯಾನಿ ಎದ್ದು ಬಿಟ್ಟಾರ.
ಹೌದ್ರಿ.
ಸೂರಮ್ಮ ದೇವಿ ಬ್ಯಾನಿ ಎದ್ದಾಗ ಸೂರ್ಯತ್ತರ ಹಿಂದ ಮುಂದ ನಿಂತು ಬಿಟ್ಟಾರ.
ಹೌದ್ರಿ.
ಆ ಕೂಸು ಬರುವ ದಾರಿ ನೋಡ್ಲಕತ್ತಾರ ಇಬ್ಬರು ಕಲ್ತ.
ಹೌದೌದು.
ಅವಾಗ ಸೂರಮ್ಮ ದೇವಿಗೆ ಬ್ಯಾನಿ ಎದ್ದಾವ, ಸೂರಮ್ಮ ದೇವಿಗೆ ಅರು ಇಲ್ಲ.
ಹೌದ್ರಿ.
ಅರು ಇಲ್ಲದಂತ ಬ್ಯಾನಿ ಎದ್ದವ. ಹೊಟ್ಟಿ ಒಳಗಿನ ಕೂಸು ತಾಯಿಗೆ ಹೇಳ್ತಾನೆ ಏನಂತ, ಯವ್ವ ಇಬ್ಬರು ಬಾಗಿಲಿಗೆ ನಿಂತಾರ, ನನ್ನ ಕೊಲ್ಲಬೇಕಂತಾಳೆ, ನಿನ್ನ ಬಾಯಂಗಿಂದ ಜಿಗಿತೀನಿ ಅಂತ ಹೇಳ್ತಾನೆ ಬೀರ್ಲಿಂಗೇಶ್ವರ.
ಏನಂತ್ರಿ?
ನಿನ್ನ ಬಾಯಾಗಿಂದ ಜಿಗಿತೀನಿ, ಮೂಗಿನಿಂದ ಬರ್ತೀನಿ ಅಂತಾನ.
ಹೌದೌದೌದು. ಹೌದ್ರಿ.
ಯವ್ವ ನೀ ಹೇಳಿದಿನಿ ಅಂದ್ರ ನಿನ್ನ ಕಿವಿಲಿ ಬರ್ತೀನಿ, ನಿನ್ನ ಕಣ್ಣಾಗಿಂದ ಪಾರಾಗಿ ಬರ್ತೀನಿ ಅಂತಾನ ಬೀರ್ಲಿಂಗೇಶ್ವರ ತಾಯಿಗೆ.
ಹೌದ್ರಿ.
ಅವಾಗ ತಾಯಿ ಅಂತಾಳ ಏನಂತ,
ಏನಂತ್ರಿ?
ಮಗನೇ ನೀನು ಬಾಯಿಲಿ ಮೂಗಿಲಿ ಬಂತಂದ್ರ ಸಮಾಜದೊಳಗ ನಾ ಏನಂತ ಹೇಳಿ
ಏನ?
ಜನರ ನಾ ಕಣ್ಣಿಲಿ ಬಾಯಿಲಿ ಮೂಗಿಲಿ ಬಂತಂದ್ರ ಇದು ದೆವ್ವ ಹುಟ್ಟದಂತರ ಮಗನೇ, ನಾ ಹೆಂಗ್ ಹೇಳಿ ಮಂದಿಗೆ.
ಹೌದೌದು.
ಒಂದ್ ವೇಳೆ ನೀ ಕಣ್ಣಿನ ಕಿವಿಲಿ ಹುಟ್ಟಿ ಬಂದೆ ಬಂದಂದ್ರ ಭೂತ ಹುಟ್ಟದಂತಾರ.
ಹೌದ್ರಿ.
ಇದಕ್ಕ ನಾ ಏನು ಹೇಳಲ್ಲ ಮಗನ, ಮರ್ತ್ಯ ಬಂದಂಗಲ್ಲೇ ಮಗನ ನೀನೇ ಬರ್ಬೇಕಂತಾಳ.
ಮತ್ತೆ ಬಂದಂಗಲ್ಲ ಮಗನೇ ನೀನೇ ಬರ್ಬೇಕಂತ.
ಮರ್ತ್ಯ ಬಂದಂಗಲ್ಲೇ ಮಗನ ನೀನೇ ಬರ್ಬೇಕಂತಾಳ.
ಮತ್ತೆ ಬಂದಂಗಲ್ಲ ಮಗನೇ ನೀನೇ ಬರ್ಬೇಕಂತ.
ಏನಮ್ಮ ದೇವರು ಬಯಲಿಗೆ ಬರುವಾಗ ಏನೇನಾಗ್ಯಾವೇನಯ್ಯ,
ಏನಮ್ಮ ದೇವರ ಬಯಲಿಗೆ ಬರುವಾಗ ಏನೇನಾಗ್ಯಾವೆ?
ಸುಲ್ಜಿತ್ತಿ ಸುಬ್ಬವ್ವನೇ ಬಗ್ಗೆ ನೋಡಾಳೇನಯ್ಯ,
ಸೂಲ್ಗಿತ್ತಿ ಸುಬ್ಬವ್ವನೇ ಬಗ್ಗಿ ನೋಡ ಏನಯ್ಯ,
ಬಗ್ಗೆ ನೋಡ ಒತ್ತಿಗೆ ದೇವರು ಬಾಯಿಗೆ ಒದ್ದಾನೇನಯ್ಯ,
ಬಗ್ಗಿ ನೋಡ ಹೊತ್ತಿಗೆ ದೇವರ ಬಾಯಿಗೆ ಒದ್ದಾನೇನಯ್ಯ,
ಬಾಯಿಗೆ ಒದ್ದಾಗಲ್ಲೇಳ ಆಕಿ ಬಾಯನ ಹಲ್ಲ ಹೋಗ್ಯಾವ,
ಬಾಯಿಗೆ ಒದ್ದಾಗಲ್ಲೇಳ ಬಾಯಿಗೆ ಅಲ್ಲ ಹೋಗ್ಯಾವ,
ನಡ ಹಿಡಿಯ ನಾಗವ್ವನೇ ನಡುವ ಹಿಡಿಯಲು ಹೋಗ್ಯಾಳ,
ನಗಡಿಯನ ಗವ್ವನೇ ನಡುವ ಹಿಡಿಯಲು ಹೋಗ್ಯಾವ,
ನಡವ ಹಿಡಿಯ ಒತ್ತಿಗೆ ದೇವರು ಟೊಂಕಕ್ಕೆ ಒದ್ದಾನೇನಯ್ಯ,
ನಡುವ ಹಿಡಿಯ ದೇವರು ಒಟ್ಟಿಗೆ ಒದ್ದಾನೇನಯ್ಯ,
ಟೊಂಕಕ್ಕೆ ಒದ್ದಾಗಲ್ಲೇಳಯ್ಯ ಟೊಂಕ ಮುರ್ಕೊಂಡ ಬಿದ್ದಾಳ,
ಟೊಂಕಕ್ಕೆ ಒದ್ದಾಳಲ್ಲೇ ಟೊಂಕ ಮುರ್ಕೊಂಡು ಬಿದ್ದಾಳ,
ಟೊಂಕಕ್ಕೆ ಒದ್ದಾಗಲ್ಲೇಳ ಟೊಂಕ ಮುರಿದಾನೇನಯ್ಯ,
ಟೊಂಕಕ್ಕೆ ಒದ್ದಾಳಲ್ಲೇ ಟೊಂಕಕ್ಕೆ ಒದ್ದಾಳ,
ಸುರ್ಜಿತ್ತಿ ಸುಬ್ಬವನೇ ನಡ ಹಿಡಿಯ ನಾಗವ್ವನೇ,
ಸೂಲ್ಗತ್ತಿ ಸುಬ್ಬವ್ವನೇ ನಗಡಿಯನ ಗವ್ವನೇ,
ನಾರಾಯಣ ದೇವರು ಬಲ್ಲಿಗೆ ಪಿರಾದಿ ಹೋದಾರೇನಯ್ಯ,
ನಾರಾಯಣ ದೇವರ ಬಲ್ಲಿಗೆ ಪಿರಾಜು ಹೋಗ್ಯಾವೇನಯ್ಯ,
ರೊಕ್ಕ ಕಾಸಿ ಬಿದ್ದೇವಪ್ಪ ರೂಪಾಯಿಗಾಸಿ
ರೊಕ್ಕಕ್ಕಾಸಿ ಬಿದ್ದೇವಪ್ಪ, ರೂಪಾಯಿಗಾಸಿ ಬಿದ್ದೇವ.
ತಿಂಬುವ ಉಣ್ಣುವ ಬಾಯನ ಹೊಲ್ಲ ಕಳೆದುಕೊಂಡೇವಂತಾರ.
ತುಂಬುವನ್ನು ಬಾಯಿನ ಅಲ್ಲ ಕಳೆದುಕೊಂಡೇವಂತಾರ.
ಬಂಗಾರ ಕಾಸಿ ಬಿದ್ದೇವಪ್ಪ, ಬೆಳ್ಳಿಗಾಸಿ ಬಿದ್ದೇವ.
ಬಂಗಾರ ಕಾಸಿ ಬಿದ್ದೇವಪ್ಪ, ಬೆಳ್ಳಿಗಾಸಿ ಬಿದ್ದೇವ.
ಮಾಡುವ ಮಟ್ಟುವ ಟೊಂಕವೋ ನಾವು ಕಳೆದುಕೊಂಡೇವಂತಾರ.
ಮಾಡುವ ಮಟ್ಟ ಟೊಂಕವ ಕಳೆದುಕೊಂಡು ಅಂತಾರ.
ಏ ನಿಮ್ಮ ತಂಗಿ ಮಗನೇನ ಎಂತವನಿದ್ದಾನೇನಯ್ಯ?
ತಂಗಿ ತಂಗಿ ಮಗನೇನೋ ಎಂತವನಿದ್ದಾನೆಂತಯ್ಯ.
ಗುಡುಗು ಗದ್ದುಡಿಚಾದಂಗ ಕೋಲ ಮಿಂಚ ಹೊಡೆದಂಗ,
ಹುಡುಗ
ಕೋಲ ಮಿಂಚ ಹೊಡೆದಂಗ, ಗುಡುಗು ಗದ್ದುಡಿಚಾದಂಗ ಕೋಲ ಮಿಂಚ ಹೊಡೆದಂಗ,
ಹುಡುಗ ಗದ್ದೆಗಾದಂಗ ಕೋಲ ಮಿಂಚ ಹೊಡೆದಂಗ.
ಐತಾರ ಅಮಾವಾಸ್ಯೆನ ಮ್ಯಾಲ ಚತ್ತುರ ದೇಶಯ್ಯ.
ಐತಾರ ಅಮಾವಾಸ್ಯೆನ ಮ್ಯಾಲ ಚತ್ತುರ ದೇಶದ.
ಐತಾರ ಅಮಾವಾಸ್ಯೆನ ಮ್ಯಾಲ ಚತ್ತುರ ದೇಶಯ್ಯ.
ಐತಾರ ಅಮಾವಾಸ್ಯೆನ ಮ್ಯಾಲ ಚತ್ತುರ ದೇಶನ.
ಮ್ಯಾಲ ಚತುರ್ ದೇಶದ ದಿವಸ ದೇವರು ಹುಟ್ಟಾನೇನಯ್ಯ.
ಮ್ಯಾಲ ಚತ್ತುರ ದೇಶದ ದೇನ ದೇವರು ಹುಟ್ಟಾನೇನಯ್ಯ.
ಒನ್ನ ಒಂಕಳ ಇರುವಾಗ ಬೆಳ್ಳಿ ಚಂಡಿಕೆ ಇರುವಾಗ,
ಒಂದ ಒಂಕಳ ಇರುವಾಗ ಬೆಳ್ಳಿ ಚಂಡಿಗೆ ಇರುವಾಗ,
ಸ್ವಯಂ ಪ್ರಕಾಶ ಇರುವಾಗ ಬಂಗಾರ ಜಡಿಯ ಇರುವಾಗ,
ಸ್ವಯಂ ಪ್ರಕಾಶ ಇರುವಾಗ ಬೆಳ್ಳಿ ಚಂಡಿಗೆ ಇರುವಾಗ,
ಒಳಗೊಡಿವನ್ನ ಮಚ್ಚಿ ಇರುವಾಗ ಅಂಗಲ ಪದ್ಮ ಇರುವಾಗ,
ಒಳಗಡಿ ಒಂದು ಮಚ್ಚಿ ಇರುವಾಗ ಅಂಗಲ ಪದ್ಮ ಇರುವಾಗ,
ಒಳಗೊಡಿ ಬಣ್ಣ ಮಚ್ಚಿ ಇರುವಾಗ ಅಂಗಲ ಪದ್ಮ ಇರುವಾಗ,
ಒಳಗಡಿ ಒಂದು ಮಚ್ಚಿ ಇರುವಾಗ ಅಂಗಲ ಪದ್ಮ ಇರುವಾಗ,
ಶಿವನ ವರವಿಲು ಹುಟ್ಟಾನೆ ನನ್ನ ಸಿದ್ಧ ಬೀರಲಿಂಗನೇ.
ಶಿವನಾಡಿಲ ಹುಟ್ಟಾನೆ ನನ್ನ ಸಿದ್ಧ ಬೀರಲಿಂಗನೇ.
ಶಿವನ ವರವಿಲು ಹುಟ್ಟಾನೆ ನನ್ನ ಸಿದ್ಧ ಬೀರಲಿಂಗನೇ.
ಶಿವನ ವರವಿಲ ಹುಟ್ಟಾನೆ ಸಿದ್ಧ ಬೀರಲಿಂಗನೇ.
ಇಲ್ಲಿಗೆ ಬಂದು ಸಂತೆನ ಗುರುವೇ ಹಾಡಿದರೆ ಪದ ಮುಂಡೇನ.
ಇಲ್ಲಿಗೆ ಒಂದು ಸಂದನ ಗುರುವೇ ಹಾಡಿದರೆ ಪದ ಮುಂಡೇನ.
ನಾಗರ ಮರಿಗಳು ಏರನ ದೇವರು ನಲಿದಾಡುತ್ತ.